ನಮಸ್ತೆ. ಡಿಸೆಂಬರ್ ತಿಂಗಳಲ್ಲಿ ಹುಟ್ಟಿಯವರ ಗುಣಲಕ್ಷಣ. ಗುರು ಅಧಿಪತಿ, ಧನುಸ್ಸು ರಾಶಿ ಗುಣಲಕ್ಷಣಗಳನ್ನು ಹೊಂದಿರ್ತಾರೆ. ಇವರು ದೃಢ ಸಂಕಲ್ಪಿಗಳು, ನಿರ್ಭೀತ ಮನೋಭಾವ, ಸದಾ ಯಶಸ್ಸನ್ನು ಪಡೆಯುತ್ತಾರೆ. ಬ್ರಾಡ್ ಮೈಂಡೆಡ್ ಆಗಿರ್ತಾರೆ. ಟಾಲರೆನ್ಸ್, ತಾಳ್ಮೆ ಹೆಚ್ಚಿರುತ್ತದೆ ಮತ್ತು ತಮಾಷೆ, ಹ್ಯೂಮರಸ್ ಮಾಡುವ ಗುಣ ಇರುತ್ತದೆ. ಟ್ರುತ್ಫುಲ್ಲು, ಓಪನ್ ಹಾರ್ಟೆಡು ಮತ್ತು ಗುಡ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತದೆ. ಆದರೆ ಸ್ವಲ್ಪ ಸ್ವಾರ್ಥ ಗುಣವೂ ಇರುತ್ತದೆ. ಆಂಬಿಷಿಯಸ್ಸು, ಲೀಡರ್ಶಿಪ್ಪು ಮತ್ತು ಲವ್ ಆಫ್ ನೇಚರ್, ಅಂದರೆ ಪ್ರಕೃತಿ ಪ್ರಿಯರು ಆಗಿರ್ತಾರೆ. ಇದೆಲ್ಲ ಒಳ್ಳೆಯ ಗುಣಗಳು ಇರುತ್ತೆ. ಜೊತೆಗೆ ಸ್ವಲ್ಪ ಕಠೋರ ಸ್ವಭಾವವೂ ಇರುತ್ತದೆ. ಸತ್ಯವಾದಿ, ಉತ್ಸಾಹಿ, ಕ್ರಿಯಾಶೀಲರು ಆಗಿರ್ತಾರೆ. ಶ್ರಮಜೀವಿಗಳು. ಅಂದರೆ ಇವರಿಗೆ ಸ್ನೇಹಿತರಿಗಿಂತ ವೈರಿಗಳೇ ಜಾಸ್ತಿ. ನೀವು ಸಂಗೀತ ಪ್ರಿಯರು, ಚಂಚಲ ಮನಸ್ಸು ಇರುತ್ತದೆ. ತಮ್ಮ ಮನೆ, ಪತ್ನಿ, ಪತಿ, ಪತ್ನಿ, ಮಕ್ಕಳು ಆ ಥರ ತುಂಬ ಪ್ರೀತಿ ಮಾಡ್ತಾ ಇರ್ತಾರೆ. 20 ನವೆಂಬರಿಂದ 20 ಡಿಸೆಂಬರ್ ಒಳಗೆ ಹುಟ್ಟಿದವರನ್ನು ಮದುವೆ ಆದರೆ ಒಳ್ಳೆಯದು. 20 ಮಾರ್ಚಿಂದ 20 ಏಪ್ರಿಲು, 20 ಜುಲೈಯಿಂದ 20 ಆಗಸ್ಟು ಅಥವಾ ಯಾವುದೇ ತಿಂಗಳು ಹುಟ್ಟಿರಲಿ, 3ನೇ ತಾರೀಕು, 12, 21ನೇ ತಾರೀಕರನ್ನು ಮದುವೆ ಆಗ್ಬೋದು. ನಿಮಗೆ ಆರೋಗ್ಯ ಸಮಸ್ಯೆ ಅಂದರೆ ಲಿವರು, ಚೆಸ್ಟ್ ಪ್ರಾಬ್ಲಮ್ ಬರ್ಬೋದು ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳು ಬರುವುದು, ಗಂಟಲು ನೋವು, ಚರ್ಮ ಸಂಬಂಧ ಕಾಯಿಲೆ ಬರ್ಬೋದು. ನಿಮ್ಮ ಹಾಕಿಕೊಳ್ಳುವ ಬಟ್ಟೆಗಳಲ್ಲಿ ಸ್ವಲ್ಪ ಈ ಕಲರ್ ಇದ್ದರೆ ಒಳ್ಳೆಯದು. ಅಂದರೆ ಹಸಿರು, ಹಳದಿ ಒಳ್ಳೆಯದು, ಪರ್ಪಲ್ಲು, ಪಿಂಕು, ನೇರಳೆ ಕಲರು. ಕೈಗೆ ಹಾಕೋದಾದ್ರೆ ಟೋಪಸ್ ಹಾಕ್ಬೋದು ಅಥವಾ ಅಮೆಥಿಸ್ಟ್ ಹಾಕ್ಬೋದು. ನೀವು ಗುರುಗಳ ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. 21 ಸಲ ಗುರುವಾರ ಜಪ ಮಾಡಿ, ತುಂಬ ಒಳ್ಳೆಯದಾಗುತ್ತದೆ.